India Australia final match ಇತ್ತು. ಮೂರು ಮ್ಯಾಚ್ ಇತ್ತು, ಟೋಟಲ್ ಮೂರು ಮ್ಯಾಚು ಈ ಸೀರೀಸಲ್ಲಿ. ಮೂರು ಮ್ಯಾಚಲ್ಲಿ ಫಸ್ಟ್ ಮ್ಯಾಚ್ ಅವ್ರನ್ನ ಫಸ್ಟ್ ಮ್ಯಾಚ್ನ ನಾವು ಗೆದ್ದಿದ್ವಿ, ಇಂಡಿಯಾ ಗೆದ್ದಿದ್ರು. ಸೆಕೆಂಡ್ ಮ್ಯಾಚ್ನ ಆಸ್ಟ್ರೇಲಿಯಾ ಗೆದ್ದಿದ್ರು. ಈಗ ಇವತ್ತು ಫೈನಲ್ ಮ್ಯಾಚ್ ಇತ್ತು. ಅಂದರೆ ತ್ರೀ ಸೀರೀಸ್ನ ಫೈನಲ್ ಮ್ಯಾಚ್ ಇವತ್ತಿದ್ದರಿಂದ ಬೆಳಿಗ್ಗೆಯಿಂದ ಫುಲ್ಲು ಕ್ಯೂರಿಯಸ್ ಕ್ಯೂರಿಯಾಸಿಟಿ ಇತ್ತು. ಇಂಡಿಯಾ ಗೆಲ್ತಾರ, ಆಸ್ಟ್ರೇಲಿಯಾ ಗೆಲ್ತಾರ, ಆಸ್ಟ್ರೇಲಿಯಾದಲ್ಲಿ ಇದುವರೆಗೂ ನಾವು ಗೆದ್ದಿಲ್ಲ, ತುಂಬ ವರ್ಷ ಆಗೋಗಿದೆ ಗೆದ್ದು. ಈ ಈ ಹಿಂದೆ ಟೆಸ್ಟ್ ಆಗಿತ್ತು, ಟೆಸ್ಟಲ್ಲಿ ಸೆವೆಂಟಿ ಒನ್ ಇಯರ್ಸ್ ಆದಮೇಲೆ ಟೆಸ್ಟ್ ಸೀರೀಸ್ನ ಗೆದ್ದು ರೆಕಾರ್ಡ್ ಎಲ್ಲ ರೆಕಾರ್ಡ್ನು ಬ್ರೇಕ್ ಮಾಡಿ ಮತ್ತೊಂದು ಹೊಸ ರೆಕಾರ್ಡ್ನ ಮಾಡಿದ್ವಿ. ಅದೇ ರೀತಿ ಒನ್ ಡೇನು ಒನ್ ಡೇನು ಗೆಲ್ತಾರ ಅನ್ನೋದು ಎಲ್ಲರಿಗೂ ಒಂದು ಡೌಟ್ ಇತ್ತು. ಬಟ್ ಇವತ್ತು ಫೈನಲಿ ಇಂಡಿಯಾ ಆಸ್ಟ್ರೇಲಿಯಾದ ವಿರುದ್ಧ ಒನ್ ಡೇ ಮ್ಯಾಚ್ನ ಗೆದ್ದಿದ್ದಾರೆ. ಇದೊಂದು ಆಲ್ ಓವರ್ ಇಂಡಿಯನ್ಸ್ಗೆ ಇದು ಎಲ್ಲರಿಗೂ ತುಂಬ ಖುಷಿಯಾದ ವಿಚಾರ. ಅದರಲ್ಲೂ ಅಂತೂ ಅದರಲ್ಲಂತೂ ಆಸ್ಟ್ರೇಲಿಯಾದಲ್ಲಿರೋ ಇಂಡಿಯನ್ಸು ತುಂಬ ಖುಷಿಯಾಗಿ ಫುಲ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಇವ ಇವತ್ತಿನ ಮ್ಯಾಚ್ ನೋಡ್ಬೋದು. ಬೆಳಿಗ್ಗೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಈ ಸೀರೀಸ್ ಸ್ಟಾರ್ಟ್ ಆದಾಗಿಂದ ಹಿಡಿದು ಸ್ಟಾರ್ಟಿಂಗಿಂದ ತ್ರೀ ಮ್ಯಾಚಸಲ್ಲಿ ಕೂಡ ಟಾಸ್ ಗೆಲ್ಲಿ ಟಾಸ್ ಸೋಲಿ ಆಸ್ಟ್ರೇಲಿಯಾದವರೇ ಫಸ್ಟ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಾವು Virat Kohli ಅವ್ರ ಟೀಮ್ ಬಂದಾಗಿಂದ, ಧೋ ಧೋನಿ ಅವ್ರ ಕ್ಯಾಪ್ಟನ್ ಆಗಿದ್ದ ಆಗಿದ್ದಾಗಿಂದ, ಧೋನಿ ಅವ್ರ ಟೀಮಲ್ಲಿ ಬಂದಾಗಿಂದ ನಮ್ಮದು ಚೇಸಿಂಗು, Team India chasing super ಆಗಿದೆ. ಅಂದರೆ ಯಾವುದೇ ಮ್ಯಾಚ್ ಆಗಿರ್ಬೋದು ನಾವು ಚೇಸ್ ಮಾಡ್ತೀವಪ್ಪ ಅನ್ನೋಷ್ಟು ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳು ಫುಲ್ ಸ್ಟ್ರಾಂಗ್ ಆಗಿದ್ದಾರೆ. ಅಷ್ಟು ಸ್ಟ್ರಾಂಗ್ ಆಗಿತ್ತು. ಇವತ್ತು ಮ್ಯಾಚ್ ಸ್ಟಾರ್ಟ್ ಆದಾಗಲೂ ಅಷ್ಟೇ ಇಂಡಿಯಾ ಟಾಸ್ ವಿನ್ ಆಗ್ತಾರೆ. ಟಾಸ್ ವಿನ್ ಆದರೂ ಕೂಡ ಕೊಹ್ಲಿ ಅವರು ಬ್ಯಾಟಿಂಗ್ ತಗೊಳ್ಳೋದಕ್ಕೆ ಮನ್ಸು ಮಾಡೋದಿಲ್ಲ. ಯಾಕಂದರೆ we are best in chasing ಅಂತ. ಅಂದರೆ ನಾವು ಅವ್ರು ಎಷ್ಟು ಹೊಡಿತಾರೋ ಹೊಡಿಲಿ, ಅದಾದಮೇಲೆ ನಾವು ಚೇಸ್ ಮಾಡೋಣ ಅಂತ. ಅಂದರೆ ಲಾಸ್ಟ್ ಮ್ಯಾಚ್ ಕೂಡ ಹಂಗೆ ಆಗಿತ್ತು, ಚೇಸ್ ಮಾಡೋಣ ಅಂತ. ಫಸ್ಟ್ ಮ್ಯಾಚಲ್ಲಿ ರೋಹಿತ್ ಶರ್ಮಾ ಅವರು ತುಂಬ ಟ್ರೈ ಮಾಡ್ತಾರೆ ಚೇಸ್ ಮಾಡೋದಕ್ಕೆ, ಬಟ್ ಈ ಟೀಮ್ ಇಂಡಿಯಾನ ಗೆಲುವಿನ ದಡ ಮುಟ್ಸೋಕ್ಕಾಗೋದಿಲ್ಲ. ಬಟ್ ಸೆಕೆಂಡ್ ಮ್ಯಾಚಲ್ಲಿ Virat Kohli ಆ್ಯಂಡ್ ಧೋನಿ ಇಬ್ಬರು, Virat Kohli ಅವರು ಸೆಂಚುರಿ ಮಾಡ್ಕೋತಾರೆ, ಧೋನಿ ಅವರು ಹಾಫ್ ಸೆಂಚುರಿ ಮಾಡ್ಕೋತಾರೆ. ಫೈನಲಿ ಸೆಕೆಂಡ್ ಮ್ಯಾಚಲ್ಲಿ ನಾವು ಗೆದ್ದಿರ್ತೀವಿ. ಇದು ಮೂರನೇ ಮ್ಯಾಚು. ಈ ಮ್ಯಾಚಲ್ಲಿ ಕೂಡ ಕೊಹ್ಲಿ ಅವ್ರದ್ದು ಅಷ್ಟೊಂದು ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದರೂ ಓಕೆ ಓಕೆ ಒಂದು ತಕ್ಕ ಮಟ್ಟಿಗೆ ಆಟ ಇದ್ದಾರೆ. ಬಟ್ ಧೋನಿ ಧೋನಿ ಅವರ ಪರ್ಫಾರ್ಮೆನ್ಸ್ನ ನಾವಿಲ್ಲಿ ಗಮನಿಸಲೇಬೇಕು. ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಏನು ನಾವು ಚೇಸಿಂಗಲ್ಲಿ ಬೆಸ್ಟ್ ಅಂತ ಹೇಳ್ಬಿಟ್ಟು ಟಾಸ್ ವಿನ್ ಆಗಿದ್ರು ಕೂಡ ಕೊಹ್ಲಿ ಅವರು ಬೌಲಿಂಗ್ ತಗೋತಾರೆ. ಅದನ್ನ ಫಸ್ಟ್ ನಮ್ಮ ಬೌಲರ್ಸ್ನ ಬೌಲರ್ಸು ಕೊಹ್ಲಿ ಅವ್ರ ಡಿಸಿಷನ್ನ ಇದು ಮಾಡ್ಕೋತಾರೆ, ಸ್ವಾಗತಿಸ್ತಾರೆ. ಅಂದರೆ ಕೊಹ್ಲಿ ಅವ್ರು ಏನು ಡಿಸಿಷನ್ ತಗೊತಾರೆ ಅದನ್ನ ಅವರು ಇದು ಮಾ ಅವ್ರನ್ನ ಸ್ವಾಗತಿಸ್ಬಿಟ್ಟು ಒಳ್ಳೆ ಒಳ್ಳೆ ಬೌಲಿಂಗ್ ಮಾಡ್ತಾರೆ ಸ್ಟಾರ್ಟಿಂಗು. ನಾವು ಇಲ್ಲಿ ಗಮನಿಸ್ ಗಮನಿಸಬೇಕು, ಇವತ್ತು ಯಜುವೇಂದ್ರ chahal ಅವರು chahal ಅವರು ಒಳ್ಳೆ ಸ್ಪೆಲ್ ಮಾಡ್ತಾರೆ. ಯಜುವೇಂದ್ರ chahal ಅವರು ಇವತ್ತು ಫಸ್ಟ್ ಸೆಷನ್ನಲ್ಲಿ ಮಾರ್ನಿಂಗ್ ಫಸ್ಟ್ ಸೆಷನ್ನಲ್ಲಿ ಆರು ವಿಕೆಟ್ ತಗೋತಾರೆ. ಈ ಹಿಂದೆ ಟೀಮ್ ಕೋಚು ರವಿಶಾಸ್ತ್ರಿ ರವಿಶಾಸ್ತ್ರಿ ಏನಿದ್ರು ಅವ್ರ ರೆಕಾರ್ಡ್ ಕೂಡ ಬ್ರೇಕ್ ಆಗುತ್ತೆ. ರವಿಶಾಸ್ತ್ರಿ ಅವರು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ರವಿಶಾಸ್ತ್ರಿ ಅವರು ಸ್ಪಿನ್ನರ್ ಆಗಿರ್ತಾರೆ. ಸ್ಪಿನ್ನರ್ ಆಗಿ ಆಸ್ಟ್ರೇಲಿಯಾ ವಿರುದ್ಧ ಅವರು ಹದಿನೈದು ರನ್ ರೆಡಿ ಐದು ವಿಕೆಟ್ ತಗೊಂಡಿರ್ತಾರೆ. ಇವ ಇವತ್ತು chahal ಅವರು ಆರು ವಿಕೆಟ್ ತಗೊಳ್ಳೋದ್ರ ಮೂಲಕ ರವಿಶಾಸ್ತ್ರಿ ಅವ್ರ ರೆಕಾರ್ಡ್ ಕೂಡ ಬ್ರೇಕ್ ಮಾಡ್ತಾರೆ. ಅಂಡ್ then Ajit Agarkar ಅವರು ಆಸ್ಟ್ರೇಲಿಯಾ ವಿರುದ್ಧನೇ ಟೆನ್ ಟೆನ್ ಓವರ್ಸ್ ಮಾಡಿ ಆಲ್ಮೋಸ್ಟ್ ಸಿಕ್ಸ್ ವಿಕೆಟ್ ತಗೊಂಡಿರ್ತಾರೆ. ಈ chahal ಅವರು ಸಿಕ್ಸ್ ವಿಕೆಟ್ ಆಲ್ರೆಡಿ ತಗೊಂಡಿದ್ದಾರೆ. ಸೊ ಅಜಿತ್ ಅಗರ್ಕರ್ ಅವ್ರ ರೆಕಾರ್ಡು ಅಂಡ್ then Chahal ಅವ್ರ ರೆಕಾರ್ಡ್ ಇವತ್ತು ಈಕ್ವಲ್ ಆಗಿದೆ. chahal ಅವರು ಇವತ್ತು ಹತ್ತು ಓವರ್ ಮಾಡಿ ನಲವತ್ತೆರಡು ರನ್ ನೀಡಿ ಫೋರ್ ಪಾಯಿಂಟ್ ಟೂ ಎಕಾನಮಿ ರೇಟಲ್ಲಿ ಸಿಕ್ಸ್ ವಿಕೆಟ್ ತಗೊಂಡಿದ್ದಾರೆ. ಇನ್ನು ಇವರಿಗೆ ಒಳ್ಳೆ ಸಾಥ್ ನೀಡ್ತಾರೆ bhuvaneshwar kumar ಅಂಡ್ mohammed shami. ಇಲ್ಲಿ bhuvaneshwar kumar ಅಂಡ್ mohammed shami ಇಬ್ಬರು ಕೂಡ ಎರಡೆರಡು ವಿಕೆಟ್ ತಗೋತಾರೆ. ಸೊ ಇಂಡಿಯಾದ ಬೌಲರ್ಗಳ ಒಂದು ಒಳ್ಳೆ ಗುಡ್ ಲೈನ್ ಅಂಡ್ ಲೆಂತ್ ಬೌಲಿಂಗಿಗೆ ಇವತ್ತು ಆಸ್ಟ್ರೇಲಿಯಾ ಪಲ್ಟಿ ಧೂಳಿಪಟ ಆಗೋಗ್ಬಿಡುತ್ತೆ. ಏನು ಇನ್ನೂರ ಮೂವತ್ತು ಇನ್ನೂರ ಮೂವತ್ತು ರನ್ನಿಗೆ ಇನ್ನೂ ಫಿಫ್ಟಿ ಓವರ್ ಕಂಪ್ಲೀಟೇ ಮಾಡಿರಲ್ಲ, ಇನ್ನೂರ ಮೂವತ್ತು ರನ್ನಿಗೆ ಆಲ್ಔಟ್ ಆಗಿಬಿಡ್ತಾರೆ. ಇನ್ನೂರ ಮೂವತ್ತು ರನ್ ಇನ್ನೂರ ಮೂವತ್ತು ರನ್ ಸ್ಟಾರ್ಟಿಂಗು ಎಲ್ರಿಗೂ ಒಳ್ಳೆ ಸ್ಕೋರ್, ಅಂದರೆ ಇಂಡಿಯಾಗೆ ಚೇಸ್ ಮಾಡೋದಕ್ಕೆ ಒಳ್ಳೆ ಸ್ಕೋರು, ಕಮ್ಮಿ ಸ್ಕೋರ್ ಅಂತ ಅನ್ಸಿರುತ್ತೆ. ಯಾಕೆ ಕಮ್ಮಿ ಸ್ಕೋರ್ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಹಿಂದೆ three hundred two ninety eight ನಮಗೆ ಚೇಸ್ ಕೊಟ್ಟಾಗಲೂ ಟೂ ನೈಂಟಿ ನೈನ್ ಹೊಡೆದ್ಬಿಟ್ಟು ನಾವು ವಿನ್ ಆಗಿದ್ದು ಹಿಸ್ಟ್ರಿ ಇತ್ತು. ಸೊ ಆಸ್ಟ್ರೇಲಿಯನ್ ಪಿಚ್ಚಲ್ಲಿ ಆಸ್ಟ್ರೇಲಿಯಾ ಬೌಲರ್ಸ್ ಮೇಲೆ ಟೂ ನೈಂಟಿ ನೈನ್ ಚೇಸ್ ಮಾಡಿರೋರಿಗೆ ಟೂ ತರ್ಟಿ ಎಲ್ಲ ಮ್ಯಾಟ್ರ್ ಅಲ್ಲ ಅಂತ ಆಗಿತ್ತು. ಬಟ್ ಇಂಡಿಯಾ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕಂದರೆ ಫಸ್ಟ್ ಮ್ಯಾಚಲ್ಲಿ ಏನು ಸೆಂಚುರಿ ಮಾಡಿರ್ತಾರೆ ರೋಹಿತ್ ಶರ್ಮಾ, ಭಾರತದ ವೈಸ್ ಕ್ಯಾಪ್ಟನ್ ಅವರು, ಅವರು ಒಂಬತ್ತು ರನ್ನಿಗೆ ಔಟ್ ಆಗಿಬಿಡ್ತಾರೆ. ಇದು ಸ್ವಲ್ಪ ಇಂಡಿಯಾಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಟ್ರಬಲ್ ಆಗುತ್ತೆ. Then Shikhar Dhawan Shikhar Dhawan almost ಈ ಸೀರೀಸಲ್ಲಿ ಅಂತ ಹೇಳ್ಕೊಳ್ಳೋ ಅಂತ ಬ್ಯಾಟಿಂಗ್ ಆಡಿಲ್ಲ ಅಂತ ಹೇಳಿದ್ರು ಓಕೆ, not bad ಅನ್ನೋ ಥರ ಒಂದು ಟ್ವೆಂಟಿ ತ್ರೀ ರನ್ಸ್ನ ಹೊಡಿತಾರೆ. ಬಟ್ ನೆಕ್ಸ್ಟ್ ಶಿಖರ್ ಧವನ್ ಕೂಡ ಔಟ್ ಆಗ್ತಾರೆ. ನೆಕ್ಸ್ಟ್ ಕೊಹ್ಲಿ ಅವರು ಕೊಹ್ಲಿ ಅವರು ಧೋನಿ ಅವರು ನೆಕ್ಸ್ಟ್ ಕ್ರೀಸಿಗೆ ಬರ್ತಾರೆ. ಬಟ್ ಇಲ್ಲಿ ಕೊಹ್ಲಿ ಕೊಹ್ಲಿ ಅವರು ಒಳ್ಳೆ ಬ್ಯಾಟಿಂಗ್ ಒಳ್ಳೆ ಬ್ಯಾಟಿಂಗ್ ಮಾಡ್ತಿರ್ತಾರೆ. Seventy four point one nine strike rate ಅವರು ಬ್ಯಾಸ್ ಬ್ಯಾಟ್ ಬೀಸ್ತಾ ಇರ್ತಾರೆ. ಸಿಕ್ಸ್ಟಿ ಫೋರ್ ಬಾಲ್ಸಲ್ಲಿ three fours three fours balls ಅವರು ಫಾರ್ಟಿ ಸಿಕ್ಸ್ ರನ್ ಹೊಡೆದಿರ್ತಾರೆ. ಬಟ್ ಫಾರ್ಟಿ ಸಿಕ್ಸ್ ರನ್ ಹೊಡೆದು ಹಾಫ್ ಸೆಂಚುರಿ, ಇನ್ನೇನು ಇನ್ನೇನು ಫೋರ್ ರನ್ಸ್ ಬೇಕಾಗಿರುತ್ತೆ, ಹಾಫ್ ಸೆಂಚುರಿ ಇನ್ನೇನು ಹಾಫ್ ಸೆಂಚುರಿ ಕಂಪ್ಲೀಟ್ ಮಾಡ್ಕೊಬೇಕು ಅನ್ನೋ ಅಷ್ಟರಲ್ಲಿ ಕೊಹ್ಲಿ ಕೂಡ ಔಟ್ ಆಗ್ತಾರೆ. ಈ ಟೈಮಲ್ಲಿ ಕೊಹ್ಲಿ ಅವರ ಔಟ್ ಆದಮೇಲೆ ಧೋನಿ ಅವ್ರ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಕೊಹ್ಲಿ ಅವರು ಔಟ್ ಆದ ನಂತರ ಕೇದಾರ್ ಜಾಧವ್ ಅವರು ಕ್ರೀಸಿಗೆ ಬರ್ತಾರೆ. ಕೇದಾರ್ ಜಾಧವ್ ಅವ್ರದ್ದು ಕೊಹ್ಲಿ ಅವ್ರದ್ದು ಒಳ್ಳೆ ಒಳ್ಳೆ ಪಾರ್ಟ್ನರ್ಶಿಪ್ ಆಗುತ್ತೆ. ಏನಪ್ಪ ಇದು ಹಿಂಗಾಗ್ತು ಹಿಂಗಾಯ್ತು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಇಬ್ಬರು ವೆಲ್ ಸೆಟಲ್ಡ್ ಆಗಿಬಿಡ್ತಾರೆ. ಗ್ರೌಂಡಲ್ಲಿ ಪಿಚ್ಚಲ್ಲಿ ಫುಲ್ ಸೆಟಲ್ಡ್ ಆಗಿ ಆಸ್ಟ್ರೇಲಿಯನ್ ಬೌಲರ್ಸ್ನ ಧೂಳಿಪಟ, ಅಂದರೆ ಅವ್ರು ಎಂಥ ಬೌಲಿಂಗ್ ಬೌಲಿಂಗ್ ಮಾಡಲು ಸ್ಪಿನ್ನು ಸ್ಪೀಡು ಯಾವ ಬೌಲಿಂಗು ನೋಡೋದಿಲ್ಲ. ಧೋನಿ ಅವರು ಮತ್ತೆ ಫಾರ್ಮಿಗೆ ಬಂದಿದ್ದಾರೆ. ಈಗ ಧೋನಿ ಅವರು ನಾನು ಧೋನಿ ಅವ್ರನ್ನ ಪರ್ಸ್ನಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಈ ಸೀರೀಸಲ್ಲಿ ಲಾಸ್ಟ್ ತ್ರೀ ಮ್ಯಾಚಲ್ಲೂ ಹಾಫ್ ಸೆಂಚುರಿ ಹಾಕ ಮಾಡ್ಕೊಂಬಂದಿದ್ದಾರೆ. ಇಲ್ಲೇನಾದರೂ ಒಂದು two thirty score two thirty ಅಲ್ದೇ ಇನ್ನು ಸ್ವಲ್ಪ ಜಾಸ್ತಿ ಏನಾದರೂ ಇತ್ತು ಅಂತ ಅನ್ಸಿದ್ದಿದ್ರೆ ಧೋನಿ ಅವರು ಈ ಮ್ಯಾಚಲ್ಲಿ ಸೆಂಚುರಿ ಬಾರಿಸಿರೋರು, ಅದರಲ್ಲಿ ನೋ ಡೌಟ್ ಅಂತ ಅರ್ತಿತ್ತು. ಬಟ್ ಸ್ಕೋರ್ ಕಮ್ಮಿ ಇತ್ತು. ಬಟ್ ಧೋನಿ ಅವರಿಲ್ಲಿ eighty seven runs one one four ಬಾಲಲ್ಲಿ ನಾಲ್ಕು ಆರು ಆರು ಫೋರ್ಗಳನ್ನ ಬಾರಿಸೋದ್ರ ಮೂಲಕ seventy six point three two strike ರೇಟಲ್ಲಿ ಬ್ಯಾಟ್ ಬೀಸಿ ಧೋನಿ ಅವರು ಏಯ್ಟಿ ಸೆವೆನ್ ರನ್ಸ್ ನೋಡಿದ್ರು. ಇವರಿಗೆ ಒಳ್ಳೆ ಸಾಥ್ ನೀಡಿದ್ದು ಕೆ ಕೇದಾರ್ ಜಾಧವ್ ಅವರು ಫಿಫ್ಟಿ ಸೆವೆನ್ ಬಾಲ್ಸಲ್ಲಿ ಸಿಕ್ಸ್ಟಿ ಸಿಕ್ಸ್ಟಿ ಒನ್ ರನ್ಸ್ ಹೊಡೆದಿದ್ದಾರೆ. ಇವ್ರದ್ದು ಸ್ಟ್ರೈಕ್ ರೇಟ್ ಬಂದ್ಬಿಟ್ಟು one nought seven point zero two, ಒಳ್ಳೆ strike rate. Finally Kedar Jadhav, M S Dhoni ಇವ್ರದ್ದು ಒಳ್ಳೆ ಬ್ಯಾಟಿಂಗಿಂದ, ಸೂಪರ್ ಬ್ಯಾಟಿಂಗಿಂದ ಇಂಡಿಯಾ ಫೈನಲ್ ಒನ್ ಡೇ ಮ್ಯಾಚಲ್ಲಿ ಗೆದ್ದಿದೆ. ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಲ್ಲಿ ದಾಖಲೆ ನಿರ್ಮಿಸಿದೆ. ಈ ಹಿಂದೆ ಈ ಹಿಂದೆ ಈ ದಾಖಲೆ ಮಾಡಿ ಸುಮಾರು ವರ್ಷಗಳಾಗೋಗಿತ್ತು. ಯಾಕಂದರೆ ಆಸ್ಟ್ರೇಲಿಯಾದವರು ಇಂಡಿಯಾಕ್ಕೆ ಬಂದಾಗ ನಾವು ಅವ್ರನ್ನ ನಮ್ಮ ನಮ್ಮ ಪಿಚ್ಗಳಲ್ಲಿ, ಹೋಮ್ ಪಿಚ್ಗಳಲ್ಲಿ ಅವ್ರನ್ನ ಕ್ಲೀನಾಗಿ ಎದುರಿಸ್ತಾ ಇದ್ವಿ, ಅವ್ರ ಮೇಲೆ ಒಳ್ಳೆ ಫೈಟ್ ಕೊಡ್ತಾ ಇದ್ವಿ, ಅವ್ರ ಮೇಲೆ ಮ್ಯಾಚ್ಗಳು ವಿನ್ ಆಗಿ ವಿನ್ ಆಗ್ತಾ ಇದ್ವಿ, ಅವ್ರ ಮೇಲೆ ಸೀರೀಸ್ಗಳನ್ನ ವಿನ್ ಆಗ್ತಿದ್ವಿ. But at a same time ಇಂಡಿಯಾದವರು ಆಸ್ಟ್ರೇಲಿಯಾ ಆಗಲಿ ಬೇರೆ ಕಡೆ ಹೋದಾಗ ಸ್ವಲ್ಪ ಎಡುತ್ತಾ ಇದ್ರು. ಅಂದರೆ ಅವರು ಆಸ್ಟ್ರೇಲಿಯಾದವ್ರಿಗೆ ಆಸ್ಟ್ರೇಲಿಯಾದಲ್ಲಿ ಅವ್ರು ಅವ್ರಿಗೆ ಅದು ಹೋಮ್ ಪಿಚ್ ಆಗ್ತಾ ಇತ್ತು. ಅಂದರೆ ಅವ್ರಿಗೆ ಹೆಂಗೆ ಬೇಕೆ ಹಂಗೆ ಹಾಗೆ ಅವರು ಪಿಚ್ಗಳನ್ನ ರೆಡಿ ಮಾಡಿಸ್ಕೊತಾ ಇದ್ರು. ಅಲ್ಲಿ ಪಿಚ್ಗಳಿಗೆ ನಮ್ಮ ನಮ್ಮ ಆಟಗಾರರು ಹೊಂದ್ಕೊಂಡು ಆಟ ಆಡೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಬಟ್ ಈ ಸರಿ ಅದನ್ನೆಲ್ಲ ಸುಳ್ಳು ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಟೆಸ್ಟ್ ಸೀರೀಸ್ನ ಹೊಡಿತಾರೆ, ಇದಾದ್ಮೇಲೆ ಒನ್ ಡೇ ಸೀರೀಸ್ನ ಹೊಡಿತಾರೆ. Finally India three three match one day ಸೀರೀಸ್ನ ತನ್ನ ಮಡಿಲಿಗೆ ಹಾಕೊಂಡಿದ್ದಾರೆ. ಎಲ್ಲೆಡೆ ಶುಭ ಶುಭಾಶಯಗಳ ಮಹಾಪೂರ್ಣ ಹರಿದು ಹರಿದು ಬರ್ತಾ ಇದೆ. ಸೊ ನಾನು ಕೂಡ ಟೀಮ್ ಇಂಡಿಯಾಗೆ, ಕ್ಯಾಪ್ಟನ್ Virat Kohli ಅವರಿಗೆ, ಅದರಲ್ಲೂ ಎಕ್ಸ್ಪೆಷಲಿ ಧೋನಿ ಅವರಿಗೆ, ಧೋನಿ ಅವ್ರದ್ದು ಕತೆ ಮುಗೀತು, ಇನ್ನು ಆಡಬಾರ್ದು, ರಿಟೈರ್ಮೆಂಟ್ ಕೊಟ್ಬಿಡ್ಬೇಕು, ಅವ್ರು ಫಾರ್ಮಲ್ ಇಲ್ಲ, ಅವ್ರಿಗೆ ಏಜ್ ಆಯಿತು, ಇನ್ನು ವರ್ಲ್ಡ್ ಕಪ್ ಆಡಬಾರ್ದು, ಎಲ್ಲ ಯಾರ್ಯಾರು ಏನು ಏನೇನು ಹೇಳಿದ್ರು ಅವ್ರಿಗೆಲ್ರಿಗೂ ಧೋನಿ ಅವರು ಇವತ್ತು ಬ್ಯಾಟ್ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಎಲ್ಲರೂ ಇವತ್ತು ಗಪ್ಚುಪ್ಪಾಗಿದ್ದಾರೆ. ಈ ಸೀರೀಸಲ್ಲಿ ಧೋನಿ ಬ್ಯಾಟಿಂಗ್ ನೋಡಿದವ್ರು ಯಾರು ಧೋನಿಗೆ ಇನ್ನು ನೆಕ್ಸ್ಟು ಧೋನಿ ಫೇಲ್ಯೂರ್ ಆಗೋವರೆಗೂ, ಇನ್ ಫ್ಯೂಚರಲ್ಲಿ ಯಾವಾಗ ಫೇಲ್ಯೂರ್ ಆಗ್ತಾರೆ ಗೊತ್ತಿಲ್ಲ, ಧೋನಿ ಫೇಲ್ಯೂರ್ ಆಗೋವರೆಗೂ ಯಾರು ಕೂಡ ರಿಟೈರ್ಮೆಂಟ್ ಕೊಡ ಕೊಡಬೇಕು ಧೋನಿ ಅವರು ಅಂತ ಕೇಳಂಗಿಲ್ಲ, ಕೇಳಿಕೊಡ್ದು. ಧೋನಿ ಅವರು ವರ್ಲ್ಡ್ ಕಪ್ಪಲ್ಲಿ ಆಡಬೇಕು, ಆಡೇ ಆಡ್ತಾರೆ. ಧೋನಿ ಅವರ ಧೋನಿ ಅವ್ರದ ಅವಶ್ಯಕತೆ ತಂಡಕ್ಕೆ ಎಷ್ಟಿದೆ ಅಂತ ನಾವು ಇವತ್ತಿನ ಮ್ಯಾಚ್ ನೋಡಿದಾಗಲೂ ಗೊತ್ತಾಗುತ್ತೆ, ನಿನ್ನೆ ಮ್ಯಾಚ್ ನೋಡಿದಾಗಲೂ ಗೊತ್ತಾಗುತ್ತೆ, ಲಾಸ್ಟ್ ಫಸ್ಟ್ ಮ್ಯಾಚ್ ನೋಡಿದಾಗಲೂ ಗೊತ್ತಾಗುತ್ತೆ. So all the all the very best in future. Next New Zealand series ಇದೆ, ನೆಕ್ಸ್ಟ್ ವರ್ಲ್ಡ್ ಕಪ್ ಇದೆ. ಟೀಮ್ ಇಂಡಿಯಾಗೆ ಎರಡು ಸೀರೀಸ್ಗೆ all the very best. And then ಇವತ್ತು ಮ್ಯಾಚ್ ಗೆದ್ದಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್. ನಮಸ್ಕಾರ.